ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Lokayukta S P B K Umesh ನೇತೃತ್ವದಲ್ಲಿ ಕಲಬುರಗಿ ನಗರದಲ್ಲಿ ಜಗನ್ನಾಥ ಹಲ್ಲಿಂಗೆ ಮುಖ್ಯ ಯೋಜನಾಧಿಕಾರಿ ಯೋಜನಾ ಅನುಷ್ಠಾನ ಘಟಕ ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆ ಅಧಿಕಾರಿ ಮನೆ ಮೇಲೆ ದಾಳಿಯನ್ನ ನಡೆಸಿದ್ದಾರೆ. ಲೋಕಾಯುಕ್ತ ಅಧಿಕಾರಿಗಳು ಇಂದು ಬೆಳಿಗ್ಗೆಯಿಂದಲೇ ಆದಾಯಕ್ಕಿಂತ ಹೆಚ್ಚು ಆಸ್ತಿ ಗಳಿಕೆ ಸರ್ಕಾರಿ ಅಧಿಕಾರಿಗಳ ಮನೆ ಮೇಲೆ ದಾಳಿ. S P Umesh, D Y S P Geetha Benal, Hanumantharaya D Y S P inspector ಮತ್ತು ಪೊಲೀಸ್ ಸಿಬ್ಬಂದಿಗಳು ದಾಳಿಯನ್ನ ನಡೆಸಿದ್ದಾರೆ. ವರದಿ Vittal M A Pujari, news twenty six Kannada, Kalaburagi.
Ambareesh, ನೀವು ಹೊಂಟ್ರಿ ಈಗ?
ಖಾಲಿ ಮತ್ತು ಫೈಲ್.
ವಸಂತ ಚಂದ ಬರ್ಲಿ. ವಸಂತ, ಆ ಕಡೆ ಬರ್ರಿ. ಜಯಶ್ರೀ, ಈ ಕಡೆ ಬರ್ರಿ ನೀವು.
ಸಾಕು, ನೋಡಿಕೊಂಡು ಇಂಡಿವಿಜುವಲ್ ಬೇಕಾದ್ರೆ ಇದು ಮಾಡ್ಕೊಳ್ಳಿ. ಏನು ಬೇಡ, ಏನು ಬೇಡ, ಏನೇನು ಸಾಕು, ಜಾಸ್ತಿನೂ ಬೇಡ, ಸಿಂಪಲ್ ಆಗಿ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.